ನಿಮಗೆ ವಿಡಿಯೋ ಮಾಡಿ ಹಾಕಿದ್ದೆ. ಸೊ ಆ ವಿಡಿಯೋದಲ್ಲಿ ನೀವು ನೋಡಬೇಕು, ಬಿಸಿಲು ಬಿಸಿಲು ಬಿಸಿಲು. ಈ ಥರ ಸ್ಟಫಿಂಗ್ ಮಾಡಿದ್ದೀನಿ ನೋಡಿ. ಈ ಥರ ಮಾಡಿಕೊಂಡ್ರೆ ಒಂದು ಹಾಕ್ತೆ, ಒಂದು ಬೇಲಿ ಮೆಣಸಿಕಾಯಿ ಬಾಂಬೆ ಬೋಂಡ, ಓಕೆನಾ? ಇದ್ರ ಜೊತೆಗೆ ಬಂದು ಕ್ಯಾಪ್ಸಿಕಮ್ ರೈಸ್. ಹಾಯ್ ಮಚಾಸ್ ಆ್ಯಂಡ್ ಮ್ಯಾಚೀಸ್, ಎಲ್ಲ ಹೇಗಿದ್ದೀರಾ? Welcome to my YouTube channel. ಇವತ್ತಿನ ಒಂದು ರೋಟೀನ್ ಹೇಗಿರುತ್ತೆ ಅನ್ನೋದ್ರ ಬಗ್ಗೆ ನಿಮಗೆಲ್ಲ ತಿಳಿಸ್ಕೊಡ್ತೀನಿ. ಇವತ್ತು ವಾಕಿಂಗ್ ಬಂದಿದ್ದೀನಿ ಬೆಳಗ್ಗೆನೆ, ತೋಟ ಎಲ್ಲ ಸುತ್ತಾಡ್ಕೊಂಡು ಹೋಗೋಣ ಅಂತ. ಸೊ ಈಗಿನ ವೆದರ್ನಲ್ಲಿ ನಾವು ಹೆಚ್ಚಿನದಾಗಿ ಬಂದ್ಬಿಟ್ಟು ಏನಪ್ಪ ಅಂತ ಹೇಳಿದ್ರೆ, ಇಂಥ ಒಂದು ಪ್ಲೇಸ್ಗಳಲ್ಲಿ ವಾಕ್ ಮಾಡೋದ್ರಿಂದ ನಮಗೆ ತುಂಬ ಒಳ್ಳೆ ಶುದ್ಧವಾದ ಗಾಳಿ ಸಿಗುತ್ತೆ, ಮತ್ತು ನೋಡೋಕ್ಕೆ ಒಳ್ಳೆ ವೆದರ್ ಚೆನ್ನಾಗಿರುತ್ತೆ. ಆದಷ್ಟು ಪಾರ್ಕ್ ಒಳಗೆ ನಿಮಗೆ ಸಿಟಿ ಕಡೆ ಇರೋರು ಪಾರ್ಕಲ್ಲಿ ವಾಕ್ ಮಾಡಿ, ಪಾರ್ಕ್ ಬಿಟ್ಟು ಬೇರೆ ಕಡೆ ರೋಡಲ್ಲೆಲ್ಲ ಮಾಡಬೇಡಿ, ಅಲ್ಲಿ ಪೊಲ್ಯೂಷನ್ ಜಾಸ್ತಿ ಇರುತ್ತಲ್ವ. ಸೊ ಅದಕ್ಕೋಸ್ಕರ. ಮತ್ತು ಏನೋ ಒಂದು ಕ್ವಶನ್ಸ್ಗಳು ತುಂಬ ಬರ್ತಾನೆ ಇರುತ್ತೆ. ಏನಂತ ಹೇಳಿದ್ರೆ, ನೀವು ಯಾಕೆ ಯಾವಾಗಲೂ ಆಧ್ಯಾತ್ಮಿಕದ ಬಗ್ಗೆನೇ ಮಾಡ್ತಾ ಇರ್ತೀರಾ ಅಂತ ಕ್ವಶನ್ ಹಾಕ್ತಾನೆ ಇರ್ತೀರಾ. ಸೊ ನೋಡಿ, ನನಗೆ ಗೊತ್ತಿರೋ ಜಾಸ್ತಿ ಇದ್ರ ಬಗ್ಗೆ ನಾನು ತಿಳಿಸ್ಕೊಟ್ರೆ ನಿಮಗೆ ಖುಷಿ ಅನಿಸುತ್ತೆ ಅಲ್ವಾ? ಹಾಗೆಯೇ ನಾನು ಆಧ್ಯಾತ್ಮಿಕದ ಬಗ್ಗೆ ಜಾಸ್ತಿ ನಿಮಗೆ ಹೇಳ್ತಿದ್ದೀನಿ ಅಂತ ಹೇಳಿದ್ರೆ, ನನಗೆ ಆಧ್ಯಾತ್ಮದ ಬಗ್ಗೆ ಅಷ್ಟೋ ಇಷ್ಟೋ ಸ್ವಲ್ಪ ಗೊತ್ತಿರೋದನ್ನ ನಾನು ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ಅದರಲ್ಲಿ ಏನಿದೆ ಏನಿಲ್ಲ ಅನ್ನೋದು ನಿಮಗೆ ಬಿಟ್ಟಿದ್ದು. ಯಾಕಂದರೆ ನಾನು ನನಗೆ ಗೊತ್ತಿರೋದನ್ನ ಹೇಳ್ತೀನಿ, ನೀವು ಅದರಲ್ಲಿ ನೀವು ಸತ್ಯವಾದನ್ನು ಹುಡುಕ್ಕೊಂಡು ತಿಳ್ಕೊಬೇಕು. ಇದು ನಿಮ್ಮ ಕರ್ತವ್ಯ ಅಲ್ವಾ? ನಿಜ ತಾನೇ? ಹಾಗೇನೆ ಅದರಲ್ಲಿ ಏನು ಏನು ಎತ್ತ ಅಂತ ನೀವೇ ಹೇಳಬೇಕು, ಓಕೆನಾ? ಮತ್ತು ಮೇನಾಗಿ ಏನಪ್ಪ ಅಂತ ಹೇಳಿದ್ರೆ, ಇವತ್ತಿನ ಲಾಗ್ನಲ್ಲಿ ನಾನು ತುಂಬ ವಿಷಯದ ಬಗ್ಗೆ ಹೇಳ್ತೀನಿ. ನಾನು <clears throat> ನಾನು ಒಂದು ಇದು ಮಾಡಬೇಕು ಅಂದ್ಕೊಂಡಿದ್ದೀನಿ ಪೂಜೆನ. ಸೊ ಆ ಪೂಜೆ ಬಗ್ಗೆನೂ ಈ ಒಂದು ಇದರಲ್ಲಿ ಹೇಳ್ತೀನಿ. ಮತ್ತು ಮುಂದಿನ ಇದರಲ್ಲಿ ಮುಂದಿನ ತಿಂಗಳು ಆಚೆ ತಿಂಗಳಲ್ಲಿ ವರಮಹಾಲಕ್ಷ್ಮಿ ಬರ್ತಾ ಇದೆ. ಆ ವರಮಹಾಲಕ್ಷ್ಮಿ ಇದ್ರ ಬಗ್ಗೆ ಮುಂದಿನ ಲಾಗ್ನಲ್ಲಿ ಒಂದು ದೊಡ್ಡ ವಿಡಿಯೋ ಬಿಡ್ತಾ ಇದ್ದೀನಿ. ಸೊ ಅದನ್ನು ಮಿಸ್ ಮಾಡದೆ ನೋಡಿ, ಓಕೆನಾ? ಇವತ್ತಿನ ಲಾಗ್ಗೆ ಎಲ್ರಿಗೂ welcome welcome. ಎಷ್ಟು ದೊಡ್ಡ ಹಾಲು ಮರ ನೋಡಿ. ಎಲ್ಲ ಯೋಗ ಮತ್ತು ಎಕ್ಸಸೈಸ್ ಎಲ್ಲ ಮುಗೀತು. ನಾವು ಮನೆಗೆ ಹೋಗ್ತಾ ಇದ್ದೀನಿ. ಬನ್ನಿ ಮನೆಗೆ ಹೋಗೋಣ. ಮನೇಲಿ ಮುಂದಿನ ಆ್ಯಕ್ಟಿವಿಟೀಸ್ ಏನೇನಿರುತ್ತೆ, ಏನೇನು ಮಾಡ್ತೀನಿ ಅನ್ನೋದ್ರ ಬಗ್ಗೆ ನಿಮ್ಗೆ ತಿಳಿಸ್ತಾ ಹೋಗ್ತೀನಿ. ಬನ್ನಿ ಬನ್ನಿ ಹೋಗೋಣ. ತುಂಬ ಪ್ರಶಾಂತವಾದ ಗಾಳಿ ಮತ್ತು ಒಳ್ಳೆ ವೆದರ್ ಇರುತ್ತೆ, ವಾತಾವರಣ ಚೆನ್ನಾಗಿರುತ್ತೆ. ಓಕೆನಾ? ಮನೆಗೆ ಹೋಗ್ತಾ ಇದ್ದೀನಿ. ಬನ್ನಿ ಮನೆಗೆ ಹೋಗಿ ಫ್ರೆಶ್ ಅಪ್ ಆಗಿ ಸೊ ಕಾಫಿ ಗೀಫಿ ಕುಡಿಯೋಣ.
ಅಪ್ಪ, ಏನು ಬಿಸಿಲು! ಇಷ್ಟೊತ್ತಿಗೆ ಬಿಸಿಲು ಸ್ಟಾರ್ಟ್ ಆಗಿದೆ. ಮಳೆ ಹೋಯ್ತು ಅಂದ ತಕ್ಷಣವೇ ಬಿಸಿಲು ಬರುತ್ತೆ. ಬಿಸಿಲು ಬಂದು ಮುಗಿಯೋಷ್ಟರಲ್ಲಿ ತಿರ್ಗಾ ಮಳೆ ಹೋಯ್ತದೆ. <laughs> ಇದೊಂಥರ ಹಾವು ಏಣಿ ಆಟದ ಥರ, ಮಳೆ ಬಿಸಿಲು ಮಳೆ ಬಿಸಿಲು. ಸೊ ನೆಕ್ಸ್ಟಲ್ಲಿ ಆಷಾಢ ಇದೆ, ತುಂಬ ಮಳೆ ಇದೆ. ಬಿ ಕೇರ್ಫುಲ್. ಮಳೆಯಲ್ಲಿ ಏನೇನಿದೆ, ಇವಾಗ ಏನೇನು ಮಾಡಬೇಕು, ಸೌದೆ ಇಲ್ಲ ಅನ್ನೋರು ಸೌದೆನೆಲ್ಲ ಸೇರಿಸ್ಕೊಬಿಡಿ. ಮತ್ತು ಹಪ್ಳ ಸಂಡಿಗೆ ಅದು ಇದು ಏನಾದ್ರು ಮಾಡೋರು ಇನ್ನು ಸ್ವಲ್ಪ ದಿನನೇ ಇರೋದು, ಮಾಡ್ಕೊಂಬಿಡಿ ದಯವಿಟ್ಟು. ಹಪ್ಳ ಸಂಡಿಗೆ ಇವೆಲ್ಲನೂ ತಿರ್ಗಾ ಮಳೆಗಾಲ ಸ್ಟಾರ್ಟ್ ಆಯಿತು ಅಂದರೆ ಮಾಡೋಕ್ಕಾಗಲ್ಲ. ಒಣಗಿಸಿರೋದನ್ನೆಲ್ಲನೂ ಮಾಡಿಟ್ಟಿದ್ರೆ ಇನ್ನೊಂದು ಸತಿ ಬಿಸಿಲಿಗೆ ಹಾಕಬೇಕು ಅಂದರೆ ಬಿಸಿಲಿದ್ದಾಗ ದಯವಿಟ್ಟು ಬಿಸಿಲಿಗೆ ಹಾಕಿ ಎತ್ತಿಟ್ಕೊಂಬಿಡಿ. ತುಂಬ ಒಂದು ಗರ್ಗರಿಯಾಗಿ ಇರುತ್ತೆ, ಏನೂ ಇದಿಲ್ಲ. ಮತ್ತು ಜೊತೆಗೆ ಬಂದುಬಿಟ್ಟು ಜಾಸ್ತಿ ನೀವು ಸ್ಟೋರ್ ಮಾಡಬೇಕಾದ್ರೆ ಎಲ್ಲ ಪಿಂಗಾಣಿದ್ರಲ್ಲಿ ಸ್ಟೋರ್ ಮಾಡಿದ್ರೆ ತುಂಬ ಚೆನ್ನಾಗಿರುತ್ತೆ, ಕೆಡಲ್ಲ. ಓಕೆನಾ? ನಾನು ಮುಂದಿನ ಇದರಲ್ಲಿ ಮಾಡ್ಕೊಂಡು ಹೋಗಬೇಕು. ಬನ್ನಿ ಹೋಗೋಣ, ಕೆಲಸಗಳಿದೆ ತುಂಬ. ಈಸಿ ಆಗೋದು ಬೆಳಗ್ಗೆ ಟೈಮಲ್ಲಿ ಬಂದುಬಿಟ್ಟು ಉಪ್ಪಿಟ್ಟು ಒಂದೇ. ಅದಕ್ಕೋಸ್ಕರ ಏನು ಮಾಡ್ಬಿಡ್ತೀನಿ, ಬೇಗ ಬೇಗ ರವೆ ಹುರಿದ್ಬಿಟ್ಟು ಉಪ್ಪಿಟ್ಟು ಮಾಡೋಣ ಅಂದ್ಬಿಟ್ಟು ಈ ಉಪ್ಪಿಟ್ಟು ಕಿಟ್ಟೆ. ರವೆ ಹುಡುಕ್ತೆ, ರವೆ ಇತ್ತು. ರವೆನೇ ಹುರಿದು ಕ್ಲೀನಾಗಿ ಹುರ್ಕೊಂಡು, ಹುರ್ದಿದ್ದು ಎತ್ತ ಇಟ್ಕೊಂಡು ಈರುಳ್ಳಿ, ಕಡಲೆಬೇಳೆ, ಉದ್ದಿನಬೇಳೆ, ಸಾಸಿವೆ, ಕರ್ಬೇವಿನ ಸೊಪ್ಪು, ಜೀರಿಗೆ ಎಲ್ಲ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡಿಬಿಟ್ಟು ಉಪ್ಪಿಟ್ಟು ಮಾಡ್ತಾಯಿದ್ದೀನಿ. ಇವತ್ತಿನ ಬ್ರೇಕ್ಫಾಸ್ಟ್ ಉಪ್ಪಿಟ್ಟು. ಎಷ್ಟೋ ಜನಕ್ಕೆ ಉಪ್ಪಿಟ್ಟು ಇಷ್ಟ ಆಗಲ್ಲ, ಎಲ್ಲ ಕಾಂಕ್ರೀಟ್ ಕಾಂಕ್ರೀಟ್ ಅಂತ ಹೇಳ್ತಾರೆ. ಆದರೆ ನನಗಂತೂ ತುಂಬ ಫೇವ್ರೇಟು. ನಾನು ಯಾಕೆಂದರೆ ಈಸಿಗೆ ಆಗುತ್ತೆ. ಜೊತೆಗೆ ಬಂದುಬಿಟ್ಟು ಉಪ್ಪಿಟ್ಟು ಡಯಟ್ ಮಾಡೋರಿಗೆ ತುಂಬ ಒಳ್ಳೆಯದು. ಯಾಕೆಂದರೆ ಉಪ್ಪಿಟ್ಟಲ್ಲಿ ಗೋಧಿದ ಅಂಶ ಜಾಸ್ತಿ ಇರುತ್ತೆ ಅನ್ನೋದು ಕೆಲವ್ರದ್ದು ಇದು. ಅದಕ್ಕೋಸ್ಕರ ಉಪ್ಪಿಟ್ಟನ್ನ ಚೆನ್ನಾಗಿ ತಿಂತಾರೆ ಕೆಲವರು. ನಮ್ಮ ಮನೇಲಂತೂ ಯಾರೂ ತಿನ್ನಲ್ಲ, ನಾನು ಒಬ್ಬಳೇ ಬಿಟ್ಟು ಇನ್ಯಾರೂ ಮುಟ್ಟಲ್ಲ ಉಪ್ಪಿಟ್ಟನ್ನ. ನಿಮ್ಗೆ ಯಾರಿಗೆ ಉಪ್ಪಿಟ್ಟು ಇಷ್ಟ ದಯವಿಟ್ಟು ಕಮೆಂಟಲ್ಲಿ ಹಾಕಿ. ನನಗಂತೂ ಉಪ್ಪಿಟ್ಟು ಫೇವ್ರೇಟು. ಉಪ್ಪಿಟ್ಟು ಮಿಕ್ಕೊಂಡ್ರೂ ವೇಸ್ಟ್ ಆಗಲ್ಲ. ಯಾಕೆ ಅಂತೇಳಿದ್ರೆ ಉಪ್ಪಿಟ್ಟಲ್ಲೇ ಬೇರೆ ಜಾಸ್ತಿ ಮಿಕ್ಕೊಂಬಿಟ್ಟು ಅಂದಾಗ ಆ ಉಪ್ಪಿಟ್ಟಿಗೆ ಹೆಚ್ಚಿನದಾಗಿ ಈರುಳ್ಳಿನ ಹಾಕಿ ಮತ್ತು ಕಡಲೆ ಬೀಜನ ಹಾಕಿಬಿಟ್ಟು ನಾವು ಮದ್ದೂರು ವಡೆ ಅಂತ ಬರುತ್ತೆ ಗೊತ್ತಾ, ಮದ್ದೂರು ವಡೆ ಸ್ಟೈಲಲ್ಲೂ ಮಾಡ್ಕೋಬೋದು ಉಪ್ಪಿಟ್ಟು. ತುಂಬ ಫೇವ್ರೇಟ್ ಉಪ್ಪಿಟ್ಟು. ಆಗಿನ ಕಾಲದಲ್ಲಿ ಇಡ್ಲಿಯಿಂದ ಮಾಡ್ತಿದ್ರು, ಆದರೆ ನಾವು ಇವಾಗ ಉಪ್ಪಿಟ್ಟನ್ನ ರವೆಯಿಂದ ಮಾತ್ರ ಮಾಡ್ಕೊತಿದ್ದೀವಿ.
ಸಬ್ಬಕ್ಕಿ ಪಾಯಸ ಮಾಡ್ತಾಯಿದ್ದೀನಿ. ಈ ಸಬ್ಬಕ್ಕಿ ಪಾಯಸಕ್ಕೆ ನಾನು ಬಿಡಿಸಿರುವಂತಹ ಬಾದಾಮಿ ಮತ್ತು ಸ್ವಲ್ಪ ಸಕ್ಕರೆ, ಸ್ವಲ್ಪ ಹಾಲನ್ನು ಮಿಕ್ಸ್ ಮಾಡಿಬಿಟ್ಟು ಕ್ಲೀನಾಗಿ ರುಬ್ಕೊತೀನಿ. ಈ ರುಬ್ಕೊಬೇಕು ಕ್ಲೀನಾಗಿ ಹದವಾಗೆ. ನಾನು ಸಬ್ಬಕ್ಕಿನ ಒಂದು ಚಿಕ್ಕ ಬೌಲ್ನಷ್ಟು ತೊಗೊಂಡಿದ್ದೀನಿ. ಇದಕ್ಕೆ ಸ್ವಲ್ಪ ಎಣ್ಣೆ ಹಾಕ್ಬಿಟ್ಟು ಕ್ಲೀನಾಗಿ ಇದನ್ನ ಸ್ವಲ್ಪ ಹುರ್ಕೊಬೇಕು. ಹುರಿದಾದ್ಮೇಲೆ ನಾವು ರುಬ್ಬಿದಂತಹ ಹಾಲಿಂದು ಮತ್ತು ಬಾದಾಮಿದೇನಿದೆ ಆ ಮಿಶ್ರಣನ ಇದಕ್ಕೆ ಸೇರಿಸ್ಬೇಕು. ಕ್ಲೀನಾಗಿ ಸೇರಿಸಿ ಇದನ್ನು ಒಂದು 10ರಿಂದ 15 ನಿಮಿಷ ಕುದಿಸ್ಬೇಕು ಚೆನ್ನಾಗಿ. ಓಕೆನಾ? ಕ್ಲೀನಾಗಿ ಇದು ನೋಡಿ ಹೇಗಾಗಿದೆ. ಬಾದಾಮಿ ಸೇರಿಸಿರೋದ್ರಿಂದ ತುಂಬ ಟೇಸ್ಟಿಯಾಗಿರುತ್ತೆ. ಇದು ಹಾಲನ್ನ ಹುಯ್ದುಬಿಟ್ಟು ಕ್ಲೀನಾಗಿ ಒಂದು ಸತಿ ಕೈ ಆಡಿಸ್ಬಿಟ್ಟು, ಸಕ್ಕರೆ ನಾನು ಮೊದಲೇ ಹಾಕಿರೋದ್ರಿಂದ ಏನು ಹಾಕುವಂಥ ಅವಶ್ಯಕತೆ ಏನಿಲ್ಲ. ಕ್ಲೀನಾಗಿ ಕೈ ಆಡಿಸ್ಬೇಕು. ಕೈ ಆಡಿಸ್ಬಿಟ್ಟು ಕ್ಲೀನಾಗಿ ಅದು ಕುದಿಯೋ ಗಂಟನೂ ಸುಮ್ಮನಿರಬೇಕು. ಯಾಕಂದರೆ ಹಾಲು ಬಾದಾಮಿ ಹಾಕಿರೋದ್ರಿಂದ ಜಲ್ದಿ ಉಕ್ಕು ಬರುತ್ತೆ ಮತ್ತು ಜೊತೆಗೆ ಬಂದ್ಬಿಟ್ಟು ತಿಕ್ಕಾಗ್ತಾ ಹೋಗುತ್ತೆ, ಮಂದ ಆಗ್ತಾ ಹೋಗುತ್ತೆ. ಯಾಕೆಂದರೆ ಸಬ್ಬಕ್ಕಿ ಜಲ್ದಿ ಬೆಂದಷ್ಟು ಗಟ್ಟಿ ಆಗ್ತಾ ಹೋಗುತ್ತೆ. ಸೊ ಅದಕ್ಕೆ ಸ್ವಲ್ಪ ನೀರು ಹಾಕ್ತಾ ಇರಬೇಕು.
ಕಾಪಾಡಿ. ಪುಣ್ಯ ಪುಣ್ಯ ಪುಣ್ಯ.
ಇವತ್ತೇನು ಮಾಡ್ತಾಯಿದ್ದೀನಿ ಸ್ಪೆಷಲು ಅಂತ ನೋಡ್ತಾ ಇದ್ದೀರಲ್ವ? ಇವತ್ತೇನು ಸ್ಪೆಷಲ್ ಮಾಡ್ತಾಯಿದ್ದೀನಿ ಅಂದರೆ ಕ್ಯಾಪ್ಸಿಕಮ್ ರೈಸು ಮತ್ತು ಬಾಂಬೆ ಬೋಂಡ, ಜೊತೆಗೆ ಬಂದುಬಿಟ್ಟು ಬಾಂಬೆ ಮೆಣಸಿಕಾಯಿ ಬಜ್ಜಿ ಮಾಡ್ತಿದ್ದೀನಿ. ಸೊ ಬಾಂಬೆ ಮೆಣಸಿಕಾಯಿ ಬಜ್ಜಿ ತುಂಬ ಸ್ಪೆಷಲ್ ಆಗಿರುತ್ತೆ ಸ್ವಲ್ಪ. ಯಾಕಂತ ಹೇಳಿದ್ರೆ ಎಲ್ಲರೂ ಕೇಳ್ತಾ ಇದ್ದೀರಾ, ನೀವು ಕುಕ್ಕಿಂಗ್ ರೆಸಿಪಿ ಮಾಡಿ, ಕುಕ್ಕಿಂಗ್ ರೆಸಿಪಿ ಮಾಡಿ, ಅಮ್ಮ ಕುಕ್ಕಿಂಗ್ ರೆಸಿಪಿ ಮಾಡಿ ಅಂತ ತುಂಬ ಜನ ಅದೇ ಕಮೆಂಟ್ ಅದೇ ಕಮೆಂಟ್ ಜಾಸ್ತಿ ಆಗ್ತಾಯಿತ್ತು. ಸೊ ಅದಕ್ಕೇ ನಾನು ಏನೇನು ಮಾಡ್ತೀನಿ ಕುಕ್ಕಿಂಗ್ಸ್ ಎಲ್ಲ ನಿಮ್ಗೆ ಅಪ್ಲೋಡ್ ಮಾಡ್ತಾನೆ ಇರ್ತೀನಿ. ಸೊ ನೋಡಿ, ಎಂಜಾಯ್ ಮಾಡಿ. ಇನ್ನೂ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ. ಆದಷ್ಟು ಸಬ್ಸ್ಕ್ರೈಬ್ ಆದಷ್ಟು ನಾನು ಇದು ಮಾಡ್ತೀನಿ. ಮತ್ತು ನಾನು ಯಾವಾಗ್ಲೂ ದೇವ್ರ ಬಗ್ಗೆ ಇದ್ರ ಬಗ್ಗೆ ಹೇಳಿದಾಗ ಒಳ್ಳೊಳ್ಳೆ ಕಮೆಂಟ್ಗಳು ಬರ್ತಾ ಇದೆ, ತುಂಬ ಖುಷಿಯಾಗುತ್ತೆ. ಅದನ್ನೆಲ್ಲ ನೋಡ್ತಾ ಇದ್ದರೆ ನಂಗೆ ತುಂಬ ಏನೋ ಒಂಥರ ಇದಾಗುತ್ತೆ. ಸೊ ಸ್ವಲ್ಪ ಜನ ಮಾತ್ರ ನೀವು ದೇವ್ರ ಬಗ್ಗೆನೇ ಮಾಡ್ತೀರಾ, ಬೇರೆ ಏನೂ ಮಾಡಲ್ಲ, ರೀಲ್ಸ್ ಮಾಡಲ್ಲ. ಸಾರಿ, ನಾನು ರೀಲ್ಸ್ ಎಲ್ಲ ಇವಾಗ ಸ್ಟಾಪ್ ಮಾಡ್ಕೊಂಡಿದ್ದೀನಿ. ರೀಲ್ಸ್ ಯಾವುದು ರೀಲ್ಸ್ ಇಲ್ಲ, ಬರೀ ಎಲ್ಲ ದೇವ್ರ ಬಗ್ಗೆ ಮತ್ತು ಯಾವುದಾದ್ರೂ ಪೂಜೆಗಳ ಬಗ್ಗೆ ಇದ್ರ ಬಗ್ಗೆ ಮಾತ್ರ ಜಾಸ್ತಿ ಮಾಡ್ತೀನಿ. ಓಕೆ, ನೋಡಿ ಬನ್ನಿ ಕಟ್ ಮಾಡೋಣ. ತರಕಾರಿ ಎಲ್ಲ ಕಟ್ ಮಾಡಿಬಿಟ್ಟು ರೆಡಿ ಮಾಡಬೇಕು. ಓಕೆನಾ? ಇದಕ್ಕೆ ಏನೇನು ಬೇಕು ಅಂತ ಫಸ್ಟು ರೋಡಿಸ್ಬಿಡ್ತೀನಿ, ಆಮೇಲೆ ನಿಮಗೆ ಕರಿತೀನಿ, ಬನ್ನಿ.
ಬನ್ನಿ, ಎಲ್ಲ ರೆಡಿ ಮಾಡ್ತಾ ಇದ್ದೀನಿ. ಕೊತ್ತಂಬರಿ ಸೊಪ್ಪು, ಸ್ವಲ್ಪ ಕೊತ್ತಂಬರಿ ಸೊಪ್ಪು. ಏನೇನು ಬೇಕು ಅಂತ ಆಲ್ಮೋಸ್ಟು ರೆಡಿ ಮಾಡಿದ್ದೀನಿ ನೋಡಿ. ಕ್ಯಾಪ್ಸಿಕಮ್ಮು, ನಾನಿಲ್ಲಿ 2 ಕ್ಯಾಪ್ಸಿಕಮ್ ತೊಗೊಂಡಿದ್ದೀನಿ, ಒಂದೇ ಒಂದು ಚಿಕ್ಕ ಟೊಮೊಟೊ, ಹಸಿಮೆಣ್ಸಿನ್ಕಾಯಿ, ಜೊತೆ ಬಂದು ಈರುಳ್ಳಿ ಮತ್ತು ಸ್ವಲ್ಪ ಕೊತ್ತಂಬರಿ ಇದನ್ನು ತೊಗೊಂಡಿದ್ದೀನಿ. ಇದು ಜಸ್ಟ್ ಏನಂತ ಹೇಳಿದ್ರೆ ಕ್ಯಾಪ್ಸಿಕಮ್ ನಾನಿಲ್ಲಿ ಬಂದ್ಬಿಟ್ಟು ಇಬ್ರಿಗೆ ಮಾಡ್ತಾಯಿದ್ದೀನಿ, ಬರೀ ಇಬ್ಬರೇ ಇಬ್ಬರು ತಿನ್ನೋಷ್ಟು. ನಿಮ್ಗೆ ಬೇಕು ಅಂದರೆ ಜಾಸ್ತಿ ಇದು ಹಾಕ್ಕೊಂಡು ಮಾಡ್ಕೊಳ್ಳಿ, ಇಬ್ರಿಗಾಗೋಷ್ಟು. ಮೇಲೆ ಸ್ವಲ್ಪ ಎಣ್ಣೆ ಹಾಕ್ಕೊತಾ ಇದ್ದೀನಿ, ಒಂದು 2 ಸ್ಪೂನಷ್ಟು ಎಣ್ಣೆ ಹಾಕ್ಕೊಂಡಿದ್ದೀನಿ. ಒಂದು ಸಣ್ಣದು ಈರುಳ್ಳಿ ಹಾಕ್ಕೊಂಡಿದ್ದೀನಿ. ಈರುಳ್ಳಿ ಚೆನ್ನಾಗಿ ಫ್ರೈ ಆಯ್ತಾ ಇದ್ದಂಗೆ ಇದಕ್ಕೆ ನಾನು ಬಂದ್ಬಿಟ್ಟು ಏನಂತ ಅಂತ ಹೇಳಿದ್ರೆ ನೋಡಿ, ಒಂದೇ ಒಂದು ಚಿಕ್ಕ ಚಕ್ಕೆ ಮತ್ತು ಒಂದೆರಡು ಬಾತೆಲೆ ಹಾಕ್ಕೊತಾ ಇದ್ದೀನಿ. ಓಕೆನಾ? ಇದು ಏನಕ್ಕೆ ಹಾಕೊತೀವಿ ಅಂತ ಹೇಳಿದ್ರೆ ಸ್ವಲ್ಪ ಘಮ ಬರಲಿ ಅಂತ, ಗಮನಕ್ಕಷ್ಟೇ. ಚೆನ್ನಾಗಿ ಫ್ರೈ ಆಗಬೇಕು. ಸೊ ಇದು ಚೆನ್ನಾಗಿ ಫ್ರೈ ಆಯ್ತಾ ಇದ್ದಂಗೆ ಹಸಿಮೆಣ್ಸಿನ್ಕಾಯಿನ ಹಾಕೊಳ್ಳೋಣ. ಸೊ ಹಾಗೆಯೇ ಸ್ವಲ್ಪ ಟೊಮೊಟೊ, ಇವೆರಡು ಚೆನ್ನಾಗಿ ಫ್ರೈ ಆಗಲಿ. ಫ್ರೈ ಆಗೋಕ್ಕೆ ಮೊದಲು ನಾವೇನು ಮಾಡಬೇಕು ಅಂದರೆ ಸ್ವಲ್ಪ ಉಪ್ಪನ್ನು ಆ್ಯಡ್ ಮಾಡೋಣ. ನಾನು ಬಂದು ಇಲ್ಲಿ ಫಸ್ಟೇ ಫುಲ್ಲೆಲ್ಲ ಉಪ್ಪನ್ನೇ ಒಟ್ಟಿಗೆ ಹಾಕೋಬಿಡ್ತೀನಿ ನಾನಿಲ್ಲಿ, ಯಾಕೆಂದರೆ ಈರುಳ್ಳಿ ಟೊಮೊಟೊ ಎರಡೂ ಚೆನ್ನಾಗಿ ಫ್ರೈ ಆಗುತ್ತೆ. ಸೊ ಅದಕ್ಕೋಸ್ಕರ ನಾನು ಜಲ್ದಿನೇ ಹಾಕೊಂಡ್ಬಿಡ್ತೀನಿ, ಚೆನ್ನಾಗಿ ಫ್ರೈ ಆಗಲಿ ಅಂತ. ಚೆನ್ನಾಗಿ ಫ್ರೈ ಆಗಬೇಕಿದು, ಕ್ಲೀನಾಗಿ ಫ್ರೈ ಆಗಲಿ, ಚೆನ್ನಾಗಿ ಫ್ರೈ ಆಗಬೇಕು. ಓಕೆನಾ? ಇದು ಚೆನ್ನಾಗಿ ಫ್ರೈ ಆಯ್ತಾ ಇದ್ದಂಗೆ ನಾನೊಂದು ಮಸಾಲೆನ ರೆಡಿ ಮಾಡ್ಕೋಬೇಕು. ಮಸಾಲೆ ರೆಡಿ ಮಾಡ್ಕೊತೀನಿ. ಒಂದು ಚಿಕ್ಕ ಬೌಲ್ ಮೊಸರನ್ನ ತಗೋಬೇಕು. ಈ ಮೊಸರಿಗೆ ನಾನು ಬಂದ್ಬಿಟ್ಟು ಏನಪ್ಪ ಅಂತ ಹೇಳಿದ್ರೆ ಸ್ವಲ್ಪ ಮಟನ್ ಮಸಾಲ ಪುಡಿ ಹಾಕ್ಕೊತೀನಿ. ಹಾಗೆಯೇ ಬಂದ್ಬಿಟ್ಟು ಸ್ವಲ್ಪ ಗರಂ ಮಸಾಲ ಪೌಡ್ರನ್ನ ಹಾಕ್ಕೊತೀನಿ. ನೋಡಿ, ಗರಂ ಮಸಾಲ ಪುಡಿ ಒಂದೊಂದು ಚಿಕ್ಕ ಚಿಕ್ಕ ಟೀ ಸ್ಪೂನಷ್ಟು ಹಾಕ್ಕೊಳ್ಳಿ. ಓಕೆನಾ? ಒಂದು ಅರ್ಧ ಬೌಲಷ್ಟು ಮೊಸರು ತೊಗೊಂಡಿದ್ದೀನಿ. ಅರ್ಧ ಬೌಲ್ ಮೊಸರಿಗೆ 1 ಟೀ ಸ್ಪೂನಷ್ಟು ಗರಂ ಮಸಾಲ ಪುಡಿ ಮತ್ತು 1 ಟೀ ಸ್ಪೂನಷ್ಟು ನಾನು ಬಂದ್ಬಿಟ್ಟು ಮಟನ್ ಮಸಾಲಾನ ಹಾಕ್ಕೊಂಡಿದ್ದೀನಿ. ಓಕೆನಾ? ಇದ್ರ ಜೊತೆಗೆ ಬಂದ್ಬಿಟ್ಟು ಧನಿಯಾ ಪುಡಿ ಮತ್ತು ಹಸಿಮೆಣ್ಸಿಕಾಯಿ ಪುಡಿ ಇರುವಂಥ ಮಿಕ್ಸ್ನ ಹಾಕ್ಕೊತಾ ಇದ್ದೀನಿ. ನಿಮ್ಗೆ ಖಾರ ಎಷ್ಟು ಬೇಕು ಅಂತ ಅನ್ಸ್ಕೋತೀರ ಅಷ್ಟನ್ನು ಹಾಕ್ಕೊಳ್ಳಿ. ಓಕೆನಾ? ನೋಡಿ, ಇದನ್ನು ಏನು ಮಾಡಬೇಕು ಅಂತ ಹೇಳಿದ್ರೆ, ನಾವು ಇದನ್ನು ಬಂದ್ಬಿಟ್ಟು ಏನಂದರೆ ಕ್ಲೀನಾಗಿ ಒಂದು ಪೇಸ್ಟ್ ಮಾಡ್ಕೋಬೇಕು. ನೋಡಿ, ಈ ಥರ ಪೇಸ್ಟ್ ಮಾಡ್ಕೋಬೇಕು, ಚೆನ್ನಾಗಿ ಪೇಸ್ಟ್ ಆಗಬೇಕಿದು. ಸೊ ಇದೇ ಒಂದು ಇದಕ್ಕೆ ರುಬ್ಬಿರೋ ಮಸಾಲೆ ಥರ ಇದು. ಓಕೆನಾ? ಇದು ಕ್ಲೀನಾಗಿ ಪೇಸ್ಟ್ ಮಾಡಿಕೊಂಡು ಇವಾಗ ಚೆನ್ನಾಗಿ ಫ್ರೈ ಆಗ್ತಾ ಇದೆ. ಸೊ ಫ್ರೈ ಆಗ್ತಾ ಇರೋದ್ಮೇಲೆ ಇದಕ್ಕೆ ನಾವು ಅದನ್ನು ಆ್ಯಡ್ ಮಾಡಬೇಕು. ಕ್ಲೀನಾಗಿ ಫ್ರೈ ಆಗ್ತಾ ಇದೆ, ಒಂದು ಕಡೆಯಿಂದ ಚೆನ್ನಾಗಿ ಫ್ರೈ ಆಗಿದೆ. ಅಷ್ಟೊಂದು ಇದಿರಲ್ಲ, ಸೀದೋದಂಗೆ ಆಗ್ಬಿಡುತ್ತೆ. ಸೊ ಈ ಟೈಮಲ್ಲಿ ನಾನಿಲ್ಲಿ ಆಗಿದೆ. ಇವಾಗ ಇದನ್ನು ಏನು ಅವಾಗ ನಾವು ಮಿಕ್ಸ್ ಮಾಡ್ಕೊಂಡಿದ್ದು ಮೊಸರು ಮತ್ತು ಧನಿಯಾ ಪುಡಿ, ಅಚ್ಕಾರದ ಪುಡಿ, ಗರಂ ನೋಡಿ ಈ ಥರ ಬರುತ್ತೆ. ಕ್ಲೀನಾಗಿ ಒಂಥರ ಇದ್ರ ಥರ ಇರುತ್ತೆ ಇದು. ಚೆನ್ನಾಗಿ ಫ್ರೈ ಆಗ್ತದೆ. ಕ್ಯಾಪ್ಸಿಕಮ್ನ ಆ್ಯಡ್ ಮಾಡ್ಕೋಬೇಕು. ಸೊ ಕ್ಯಾಪ್ಸಿಕಮ್ ಆ್ಯಡ್ ಮಾಡಿಕೊಂಡು ಇದು ಒಂದೇ ಒಂದು ಇದರಲ್ಲಿ ನಾವೇನು ಅಂತಂದರೆ ಹುಡುಹುಡಿಯಾಗಿ ಮಾಡಿರುವಂಥ ರೈಸ್ನ ಹಾಕ್ಕೊಳ್ಳಿ. ನೀವು ಇನ್ನೂ ಬಾಸುಮತಿಲಿ ಮಾಡಿದ್ರೆ ಇನ್ನೂ ಚೆನ್ನಾಗಿ ಬರುತ್ತೆ. ನಾನಿಲ್ಲಿ ಬಂದ್ಬಿಟ್ಟು ರಾ ರೈಸ್ ತೊಗೊಂಡಿದ್ದೀನಿ. ಓಕೆನಾ? ನಾನು ಇಬ್ಬರಿಗಾಗಷ್ಟು ಮಾತ್ರ ಮಾಡಿದ್ದೀನಿ. ನಿಮಗೆ ಎಷ್ಟು ಬೇಕು ಅಷ್ಟಕ್ಕೆ ಸ್ವಲ್ಪ ಕ್ವಾಂಟಿಟಿನ ಸ್ವಲ್ಪ ಜಾಸ್ತಿ ಮಾಡ್ಕೊಳ್ಳಿ. ಈಗೇನು ಅಂತ ಹೇಳಿದ್ರೆ ನಿಧಾನಕ್ಕೆ ತಿರುಗಿಸ್ಕೊಳ್ಳಿ, ಏನಿಲ್ಲ, ಒಳ್ಳೆ ಟೇಸ್ಟಾಗಿರುತ್ತೆ. ಮತ್ತು ತಿಂದವ್ರು ಇನ್ನೊಂದ್ಸತಿ ತಿನ್ನಬೇಕು ಅನಿಸ್ತಾ ಇರುತ್ತೆ, ತುಂಬ ಚೆನ್ನಾಗಿರುತ್ತೆ. ರೆಡಿ ಆಯಿತು ನಮ್ಮ ಕ್ಯಾಪ್ಸಿಕಮ್ ರೈಸ್. ನೋಡಿ, ಯಾಕೆಂದರೆ ಸುಲಭ ರೀತಿಲಿ ಜಲ್ದಿ ಕ್ವಿಕ್ಕಾಗಿ ಮಾಡ್ಕೊಬೋದು. ಇದಕ್ಕೇನಪ್ಪ ಅಂತ ಹೇಳಿದ್ರೆ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನ ಉದುರಿಸ್ಬಿಡೋಣ.
ನೋಡಿದ್ರಲ್ಲ ಕ್ಯಾಪ್ಸಿಕಮ್ ರೈಸ್, ಇದನ್ನು ನಾನು ಎಷ್ಟು ಕ್ವಿಕ್ಕಾಗಿ ಮಾಡಿದೆ ಗೊತ್ತಾ? ಇಷ್ಟೇ ಸಿಂಪಲಾಗಿ ಮಾಡ್ಕೋಬೇಕು. ರೈಸ್ ಒಂದು ರೆಡಿ ಇತ್ತು ಅಂತ ಹೇಳಿದ್ರೆ ಇದೇ ಥರನೇ ನಾನು ಟೊಮೊಟೊ ರೈಸ್ ಮಾಡ್ತೀನಿ, ಮತ್ತು ಕಿಚಡಿ ರೈಸ್ ಅಂತ ಮಾಡ್ತೀವಿ, ಮತ್ತು ಬಂದುಬಿಟ್ಟು ನಾವು ಈ ಕೊತ್ತಂಬರಿ ಸೊಪ್ಪಿಂದ ಕೊತ್ತಂಬರಿ ರೈಸ್ ಅಂತ ಮಾಡ್ತೀನಿ, ಮತ್ತು ಕೊಕೊನಟ್ ಕಾಯ್ದು ಕೊಬ್ಬರಿ ತುರಿದ್ಬಿಟ್ಟು ಕೊಬ್ಬರಿ ರೈಸ್ ಅಂತ ಮಾಡ್ತೀನಿ. ಸಾಸಿವೆ ಚಿತ್ರಾನ್ನ ಇವೆಲ್ಲ ಗೊತ್ತಿದೆ ನಿಮಗೆ, ಆಲ್ಮೋಸ್ಟ್ ಇದು ಗೊತ್ತಿದೆ. ನಾವು ಇದು ಅಂದರೆ ಒಂಥರ ಟೇಸ್ಟಾಗಿರುತ್ತೆ. ಬನ್ನಿ ಟೇಸ್ಟ್ ಮಾಡೋಣ. ಬಟ್ ಇದ್ರ ಜೊತೆಗೆ ನಾನು ಬಂದ್ಬಿಟ್ಟು ಏನು ಮಾಡ್ತಾಯಿದ್ದೀನಿ ಅಂತ ಹೇಳಿದೆ ನಿಮಗೆ, ಬಾಂಬೆ ಬೋಂಡ ಮತ್ತು ಜೊತೆಗೆ ಬಂದ್ಬಿಟ್ಟು ಬಾಂಬೆ ಮೆಣಸಿಕಾಯಿ ಬೋಂಡ ಯಾವ ಥರ ಸ್ಪೆಷಲ್ ಆಗಿರುತ್ತೆ ಗೊತ್ತಾ? ಇವತ್ತಿಂದೇ ತುಂಬ ಚೆನ್ನಾಗಿದೆ ಅದು. ಒಂದ್ಸತಿ ಅದಕ್ಕೆ ಏನೇನು ಬೇಕು ಅಂತ ಹೇಳ್ತೀನಿ, ಬರ್ಕೊಳ್ಳಿ, ನೋಟ್ ಮಾಡ್ಕೊಳ್ಳಿ, ಓಕೆನಾ? ಬೈ. ಒಂದು ಸಿಂಪಲಾಗಿ ಮಾಡ್ತಾಯಿದ್ದೀನಿ. ಒಂದು ಬೇಯಿಸಿರೋ ಆಲೂಗೆಡ್ಡೆ ಮತ್ತು ಒಂದೇ ಒಂದು ಎರಡು ಹಸಿಮೆಣ್ಸಿನ್ಕಾಯಿ, ಒಂದು ಚಿಕ್ಕ ಈರುಳ್ಳಿ, ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಜೊತೆಗೆ ಬಂದುಬಿಟ್ಟು ನಾನಿಲ್ಲಿ ಬಂದುಬಿಟ್ಟು ಕಡಲೆ ಹಿಟ್ಟು, ಓಕೆನಾ? ಇದ್ರ ಜೊತೆಗೆ ಬಂದುಬಿಟ್ಟು ನಾನಿಲ್ಲಿ ಒಂದು 5ರಿಂದ 6 ಈ ಥರ ಬಜ್ಜಿ ಮೆಣಸಿನ್ಕಾಯಿನ ತೊಗೊಂಡಿದ್ದೀನಿ. ಸೊ ಯಾವ ರೀತಿ ಮಾಡೋದು, ಹೇಗೆ ಮಾಡೋದು ಅಂತ ಜಲ್ದಿ ಕ್ವಿಕ್ಕಾಗಿ ಮಾಡೋಣ ಬನ್ನಿ. ನೋಡಿ, ಈ ರೀತಿ ಆಲೂಗೆಡ್ಡೆನ ಕ್ಲೀನಾಗಿ ಮ್ಯಾಶ್ ಮಾಡ್ಕೋಬೇಕು. ಸೊ ಮ್ಯಾಶ್ ಮಾಡಿದ್ಮೇಲೆ ಇದಕ್ಕೆ ಸ್ವಲ್ಪ ಈರುಳ್ಳಿನ ಹಾಕ್ತೀನಿ ಆಲೂಗೆಡ್ಡೆಗೆ, ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಓಕೆನಾ? ನಿಮ್ಮ ಮಕ್ಕಳು ಕೊಡಲ್ಲ ಅಂದರೆ ಹಸಿಮೆಣ್ಸಿನ್ಕಾಯಿನ ಆ್ಯಡ್ ಮಾಡ್ಕೊಳ್ಳಿ. ಮಕ್ಕಳು ಕೊಡ್ತೀನಿ ಅಂದರೆ ಹಸಿಮೆಣ್ಸಿನ್ಕಾಯಿನ ಸ್ಕಿಪ್ ಮಾಡಿ. ಮಕ್ಕಳಿಗೆ ಹಸಿಮೆಣ್ಸಿನ್ಕಾಯಿ ಆಗಿ ಬರಲ್ಲ, ಸೊ ಮಕ್ಳಿಗೆ ಕೊಡ್ತೀನಿ ಅಂದರೆ ಸ್ಕಿಪ್ ಮಾಡಿ. ನೀವು ಜೊತೆಗೆ ಬಂದುಬಿಟ್ಟು ನೀವು ರುಚಿಗೆ ತಕ್ಕಷ್ಟು ಉಪ್ಪನ್ನ ಹಾಕ್ಕೊಳ್ಳಿ. ಸ್ವಲ್ಪ ಉಪ್ಪು ಕಡಿಮೆ ತಿನ್ನಿ, ಓಕೆನಾ? ಹಾಗೆ ಒಂದು ಸ್ವಲ್ಪ ಚಿಲ್ಲಿ ಪೌಡ್ರು, ನಾನಿಲ್ಲಿ ಒಂದು ಚೂರು ಚಿಲ್ಲಿ ಪೌಡ್ರನ್ನ ಹಾಕಿದ್ದೀನಿ. ಯಾಕೆಂದರೆ ಜಸ್ಟ್ ಒಂದು ಸ್ವಲ್ಪ ಬೇರೆ ಥರ ಫ್ಲೇವರ್ ಕೊಡ್ತದೆ, ಚೆನ್ನಾಗಿರುತ್ತೆ ಟೇಸ್ಟು ಅಂತ ಅಷ್ಟೆ. ಇದನ್ನು ಏನು ಮಾಡಬೇಕು, ಕ್ಲೀನಾಗಿ ಕಲಿಸ್ಕೋಬೇಕು ಈ ಥರ. ಈ ಥರ ಕ್ಲೀನಾಗಿ ಕಲಿಸ್ಕೊಳ್ಳಿ. ಈ ಥರ ಕ್ಲೀನಾಗಿ ಇದಾಗಬೇಕು ಒಂದು ಸ್ವಲ್ಪ. ಅದು ಕ್ಲೀನಾಗಿ ಕವರ್ ಆದಮೇಲೆ ಇದನ್ನು ಸಪ್ರೇಟ್ ಎತ್ತಿಟ್ಕೊಬಿಡಿ. ನೀವೇನಕ್ಕೆ ಬೋಸಿನ ವೇಸ್ಟ್ ಮಾಡ್ತೀರಾ? ಇದಕ್ಕೇನು ಮಾಡೋದು, ಇದಕ್ಕೇನೆ ಕಡಲೆ ಹಿಟ್ಟನ್ನು ಕಲಿಸ್ಕೊಬೇಕು, ಓಕೆನಾ? ನಾನು ಕಡಲೆ ಹಿಟ್ಟನ್ನು ಇದಕ್ಕೆ ಓಪನ್ ಮಾಡಿಬಿಟ್ಟು ಕಲಿಸ್ಕೊಂಬಿಡ್ತೀನಿ. ಹಿಟ್ಟನ್ನು ಇದಕ್ಕೆ ಹಾಕ್ಬಿಟ್ಟು ಕಲಿಸ್ಕೊಂಬಿಟ್ರೆ ಒಂದು ಸ್ವಲ್ಪ, ಯಾಕಂತ ಹೇಳಿದ್ರೆ ಬೋಸಿ ಅಷ್ಟೊಂದು ವೇಸ್ಟ್ ಆಗಲ್ಲ. ಸೊ ಬೇಕೆ ಅಡುಗೆ ಮಾಡ್ಬೇಕಾದ್ರೆ ಅಡುಗೆ ಮನೆಯೆಲ್ಲ ಗಲೀಜಾಗೋದು ಸಹಜ. ಯಾಕೆಂದರೆ ಯಾರೂ ಅಷ್ಟು ನೀಟಾಗಿ ಮಾಡೋಕ್ಕಾಗಲ್ಲ, ಓಕೆನಾ? ನೀವು ತಲೆ ಕೆಡ್ಸ್ಕೊಬೇಡಿ, ಅಯ್ಯೋ ನಾವು ಒಬ್ಬರೇ ಹಂಗೆ ಮಾಡ್ಕೊಳ್ಳೋದು ಅಂತ ಏನು ತಪ್ಪು ತಿಳ್ಕೊಬೇಡಿ. ಎಲ್ಲರ ಮನೇಲೂ ದೋಸೆ ತೂತೆ. ಅಡುಗೆ ಮನೆಯಲ್ಲಿ ಅಡುಗೆ ಮಾಡಬೇಕಾದ್ರೆ ಎಲ್ಲ ಆ ಕೈ ಈ ಕೈ ಎಲ್ಲ ಅಂಡುತ್ತೆ, ಮತ್ತು ಎಲ್ಲ ಇದಾಗುತ್ತೆ, ಅವೆಲ್ಲ ಕಾಮನ್. ಅದಕ್ಕೆ ಸ್ವಲ್ಪ ಉಪ್ಪು ಹಾಕಿದ್ದೀವಿ. ಸೊ ಇದಕ್ಕೆ ನೋಡಿ ಹಾಕೊಳ್ಳಿ, ನಾನು ಸ್ವಲ್ಪ ಉಪ್ಪು ಹಾಕ್ತಾ ಇದ್ದೀನಿ. ಮತ್ತು ಸ್ವಲ್ಪ ನಿಮಗೆ ಅಜ್ವಾನ್ ಬೇಕು ಅಂದರೆ ಅಜ್ವಾನ್ ಹಾಕೊಳ್ಳಿ, ನರಕ್ಬಿಟ್ಟು ಹಾಕೊಳ್ಳಿ ಅಜ್ವಾನ್ನ. ಅಜ್ವಾನು ನಮ್ಮ ಕಡೆ ನಾವೆಲ್ಲ ಹಾಕ್ತೀವಿ ಅಜ್ವಾನು, ನೀವು ಹೆಂಗೆ ಹಾಕ್ತೀರ ಅಂತ ಗೊತ್ತಿಲ್ಲ. ಈ ಥರ ನರಕ್ಬಿಟ್ಟು ಸ್ವಲ್ಪ ಹಾಕೊಳ್ಳಿ ಅಜ್ವಾನ್. ಯಾಕಂತ ಹೇಳಿದ್ರೆ ಜೀರ್ಣ ಆಗುತ್ತೆ, ತುಂಬ ಇದಾಗಿರುತ್ತೆ ಅಂತ ಅಷ್ಟೆ. ಆ್ಯಡ್ ಮಾಡ್ತಾರೆ. ಫುಡ್ ಕಲರ್ ಹಾಕಬೇಡಿ, ಅದು ನ್ಯಾಚುರಲ್ ಆಗಿ ಬರಬೇಕು. ನಿಮಗೆ ನ್ಯಾಚುರಲ್ ಆಗಿ ಬರಬೇಕು ಅಂತ ಹೇಳಿದ್ರೆ ನೀವು ಫುಡ್ ಕಲರ್ ಎಲ್ಲ ಹಾಕಿದ್ರೆ ನ್ಯಾಚುರಲ್ ಆಗಿ ಬರಲ್ಲ. ಅದು ಬೇಕು. ಹಿಂಗೆ ಬಿದ್ದಾಗ ನಿಮಗೆ ಬಜ್ಜಿ ಬೋಂಡ ಇವೆಲ್ಲ ಏನು ಅಂತ ಹೇಳಿದ್ರೆ ನ್ಯಾಚುರಲ್ ಆಗಿ ಒಳ್ಳೆ ಇದ್ರಲ್ಲಿ ಬರುತ್ತೆ. ಮತ್ತು ಇದನ್ನು ನೀವು ಎಷ್ಟು ಚೆನ್ನಾಗಿ ಕಲಿಸ್ತೀರ ಹಿಟ್ಟನ್ನ ಅಷ್ಟು ಚೆನ್ನಾಗಿ ಬಜ್ಜಿ ಬೋಂಡಗಳು ಬರ್ತದೆ, ಓಕೆನಾ? ಬಜ್ಜಿ ಬೋಂಡ ನೋಡಿ, ಈ ಥರ ಕ್ಲೀನಾಗಿ ಸ್ಟಫಿಂಗ್ ಆಗಬೇಕು. ಸ್ಟಫಿಂಗ್ ಆದಷ್ಟು ಅದ್ರ ಒಳಗಡೆ ಮಸಾಲೆನ ನೀವು ಅಮ್ಕಿ ಅಮ್ಕಿ ತುಂಬಬೇಕು ಈ ಥರ. ನೋಡಿ, ಅಮ್ಕಿ ಅಮ್ಕಿ ಹಿಂಗೆ ತುಂಬಿದ್ರೆ ನಿಮಗೆ ಮೇಲ್ಗಡೆ ಕೋಟು ಕಡಲೆ ಹಸಿಟ್ಟಿಂದ ಮಾಡಿರುವಂಥ ಕೋಟ್ ಬರೋದ್ರಿಂದ ನಿಮಗೆ ಸ್ಟಫಿಂಗ್ ನೋಡಿ, ಸ್ಟಫಿಂಗ್ ಕ್ಲೀನಾಗಿ ಕುತ್ಕೋಬೇಕು. ಈ ಥರ ಕ್ಲೀನಾಗಿ ಸ್ಟಫಿಂಗ್ ಕುತ್ಕೊಂತು ಅಂತ ಹೇಳಿದ್ರೆ ನಿಮ್ಗೊಂಥರ ಚೆನ್ನಾಗಿ ಬರುತ್ತೆ. ಅಷ್ಟರಲ್ಲಿ ಎಣ್ಣೆ ಕಾಯಕ್ಕೆ ಇಟ್ಬಿಡೋಣ, ಓಕೆನಾ? ನಾನು ಎಣ್ಣೆ ಕಾಯಕ್ಕೆ ಇಟ್ಟಿದ್ದೀನಿ ಆಲ್ಮೋಸ್ಟು. ಈ ಥರ ಮಾಡಿಕೊಂಡು ಹಿಂಗೆ ಚಪಾಟೆ ಮುದ್ದೆ ಮಾಡ್ಕೊಳ್ಳಿ, ಅವಾಗ ಕ್ಲೀನಾಗಿ ಕೂರಿಸಿ ಚೆನ್ನಾಗಿ ಕುತ್ಕೊಳ್ಳುತ್ತೆ. ನಾವು ಇದೇ ಥರನೇ ಕ್ಯಾಪ್ಸಿಕಮ್ಮಲ್ಲೂ ಮಾಡ್ಬೋದು. ಕ್ಯಾಪ್ಸಿಕಮ್ಮಲ್ಲಿ ನಾನು ಪನ್ನೀರ್ ಹಾಕಿ ಮಾಡ್ತೀನಿ, ಅದೊಂದು ರೆಸಿಪಿನ ತೋರಿಸ್ತೀನಿ. <laughs> ಯಾಕಂದರೆ ತುಂಬ ರೆಸಿಪಿಗಳಿದೆ ನನ್ನ ಹತ್ರ, ನಾನು ಮಾಡ್ತಿದ್ದೆ. ಬಟ್ ಏನು ಅಂತ ಹೇಳಿದ್ರೆ ಆಲ್ಮೋಸ್ಟ್ ಯಾರು ತಿನ್ನೋರಿಲ್ಲ ರೀ ನಮ್ಮ ಮನೇಲಿ. ಬೆಳಗ್ಗೆ ಹೊತ್ತು ಮಧ್ಯಾಹ್ನದ ಹೊತ್ತು ಎಲ್ಲ ಕೆಲ್ಸಕ್ಕೆ ಹೋಗ್ಬಿಡ್ತಾರೆ, ಯಾರೂ ಇರಲ್ಲ. ನಾನೊಬ್ಬಳೇ ತಿಂದು ತಿಂದು ದಪ್ಪ ಆಗ್ತಾಯಿದ್ದೀನಿ, ವೆಯ್ಟ್ ಜಾಸ್ತಿ ಆಗಿದ್ದೀನಿ. ನಮ್ಮ ಡಾಕ್ಟ್ರು ಬೈತಾ ಇದ್ದಾರೆ, ಏನಮ್ಮ ಅಷ್ಟೊಂದು ಡಯಟು ಆ ಥರ ಅಂತೆಲ್ಲ ಮೇಂಟೈನ್ ಮಾಡ್ತಿದ್ದೆ, ಇವಾಗ ಏನು ಇಲ್ವಾ ಅಂತಾರೆ. ಏನು ಮಾಡಲಿ, ಆಲ್ಮೋಸ್ಟು ಈ ಥರ ಸ್ಟಫಿಂಗ್ ಮಾಡಿದ್ದೀನಿ ನೋಡಿ. ಈ ಥರ ಮಾಡಿಕೊಂಡ್ರೆ ನಿಮ್ಗೆ ಒಳ್ಳೆ ಇದಾಗುತ್ತೆ, ಬಾಂಬೆ ಮೆಣಸಿಕಾಯಿ ಬೋಂಡ ರೆಡಿ ಆಗುತ್ತೆ, ಓಕೆನಾ? ಜೊತೆಗೆ ಬಂದುಬಿಟ್ಟು ನಾನು ಆವಾಗಲೇ ಹೇಳಿದ್ನಲ್ಲ ನಿಮಗೆ, ಹಸಿಟ್ಟನ್ನು ಕ್ಲೀನಾಗಿ ಕಲಿಸ್ಕೊಂಡಿದ್ದೀನಿ. ಎಣ್ಣೆ ಕಾಯಕ್ಕಿಟ್ಟಿದ್ದೆ, ಎಣ್ಣೆ ಎಲ್ಲ ಕಾದಿದೆ. ಮೆಣಸಿಕಾಯಿನ ಈ ಥರ ಕ್ಲೀನಾಗಿ ಹಚ್ಬಿಟ್ಟು ಈ ಥರ ನೀವೇ ಅಪ್ಲೈ ಮಾಡಿ, ಈ ಥರ ಅಪ್ಲೈ ಮಾಡಿಬಿಟ್ಟು ಹಾಕಿ. ಯಾಕೆಂತ ಹೇಳಿದ್ರೆ ಸ್ಟಫಿಂಗ್ ಮಾಡಿರ್ತೀರಲ್ವ, ಸ್ವಲ್ಪ ಅದೇನಾದ್ರೂ ಬಿಚ್ಕೊಳ್ಳೋ ಸಾಧ್ಯತೆ ಇರುತ್ತೆ ಅಂತ ಅಷ್ಟೆ.
ಒಂದು ಹಾಕ್ತೆ, ಒಂದು ಬೇಯಲಿ, ಯಾಕಂದರೆ ಜಾಗ ಸ್ವಲ್ಪ ಚಿಕ್ಕದಿರೋದನ್ನೇ ಇಟ್ಟಿದ್ದೀನಿ ನಾನು. ಸ್ವಲ್ಪ ಬಿಡೋವಂಥದ್ದು ಇಷ್ಟೇ, ಈಸಿ ಇದು. ಯಾಕೆಂತ ಹೇಳಿದ್ರೆ ಅದು ಚೆನ್ನಾಗಿ ಬೇಯೋಷ್ಟರಲ್ಲಿ. ನೋಡಿ ಹೇಗಿದೆ ಬಾಂಬೆ ಬೋಂಡ ಮತ್ತು ಮೆಣಸಿಕಾಯಿ ಬಾಂಬೆ ಬೋಂಡ, ಓಕೆನಾ? ಇದ್ರ ಜೊತೆಗೆ ಬಂದು ಕ್ಯಾಪ್ಸಿಕಮ್ ರೈಸ್ ಮತ್ತು ನಾನು ಮಾಡಿರುವಂತಹ ಒಂದು ಖೀರ್ ಪಾಯಸ. ಖೀರ್ ಪಾಯಸ ತುಂಬ ಚೆನ್ನಾಗಿರುತ್ತೆ, ಓಕೆನಾ? ಇದು ಸಬ್ಬಕ್ಕಿ ಪಾಯಸ ಅಂತಲೂ ಕರಿತೀವಿ ನಾವು. ಸಬ್ಬಕ್ಕಿಯಿಂದ ಮಾಡಿರೋದು, ತುಂಬ ತಂಪು. ತುಂಬ ಫ್ಯಾಕ್ಟ್ರಿ ಕೆಲಸ, ಇದ್ರ ಕೆಲಸ, ಗಾರ್ಮೆಂಟ್ ಕೆಲಸದಲ್ಲಿ ಹೋಗೋರು ಮಾಡ್ಕೊ ತಿಂದರೆ ಒಂದು ವಾರಕ್ಕೆ ಒಂದು ಸತಿನಾರು ತುಂಬ ತಂಪಾಗಿರುತ್ತೆ. ಹಾಯ್ ಫ್ರೆಂಡ್ಸ್, ಇಷ್ಟೊತ್ತು ಗಂಟೆ ನೋಡಿದ್ರಲ್ಲ ಹೇಗಿತ್ತು ಈ ಒಂದು ಬಾಂಬೆ ಬೋಂಡ ಮತ್ತು ಇದ್ರದ್ದು ಈ ಒಂದು ಇದನ್ನು ಆದಷ್ಟು ಟ್ರೈ ಮಾಡಿ ಮನೇಲಿ ನೋಡಿ. ಇವತ್ತಿನ ವ್ಲಾಗ್ ಈ ಥರ ಇತ್ತು. ನಾಳೆ ವ್ಲಾಗಲ್ಲಿ ಸಿಗೋಣ. ತುಂಬ ವಿಷಯದ ಬಗ್ಗೆ ನಿಮ್ಮ ಜೊತೆ ಚರ್ಚೆ ಮಾಡ್ತೀನಿ. ನಾನು ನಿಮ್ಮ ರಶ್ಮಿಕಾ, ಯಾವಾಗಲೂ ನಿಮ್ಮ ಜೊತೆ ಇರ್ತೀನಿ. Thank you so much, bye bye, ನಮಸ್ತೆ ಎಲ್ಲರಿಗೂ. ಯಾರ್ಯಾರು ಇನ್ನೂ ನನಗೆ ಸಬ್ಸ್ಕ್ರೈಬ್ ಆಗಿಲ್ಲ ದಯವಿಟ್ಟು ಹೋಗಿ ಸಬ್ಸ್ಕ್ರೈಬ್ ಆಗಿ. ಯಾರೇ ನನಗಿನ್ನೂ ಫಾಲೋ ಮಾಡ್ತಾಯಿಲ್ಲ ದಯವಿಟ್ಟು ಹೋಗಿ ಫಾಲೋ ಮಾಡಿ. ಮತ್ತು ಇವತ್ತಿನ ದೇವ್ರ ವಿಷಯಕ್ಕೆ ಸಂಬಂಧಪಟ್ಟಂತೆ ನನ್ನ ಮಿನಿ ವ್ಲಾಗಲ್ಲಿ ಖಂಡಿತ ಹಾಕೇ ಹಾಕಿರ್ತೀನಿ, ಅಪ್ಲೋಡ್ ಮಾಡೇ ಮಾಡಿರ್ತೀನಿ, ನೋಡಿ ಮಿಸ್ ಮಾಡ್ದೇನೆ. Thank you so much ಅಂತ ಹೇಳ್ತಾ ಇವತ್ತಿನ ವ್ಲಾಗ್ ಮುಗಿಸ್ತಾ ಇದ್ದೀನಿ. ಏನೇ ಇದ್ದರೂ ಕಮೆಂಟ್ ಇದ್ದರು ಏನೇ ಇದ್ರೂ ನನ್ನ ಜೊತೆ ಇದು ಮಾಡಿ. ಮತ್ತು ವರಮಹಾಲಕ್ಷ್ಮಿದು ಹೇಳಿದ್ದೀನಲ್ಲ, ಸೊ ವರಮಹಾಲಕ್ಷ್ಮಿದು ಇದಕ್ಕೆ ಸಂಬಂಧಪಟ್ಟಂಗೆ ನನಗೆ ನೀವು ಕಾಲ್ ಮಾಡಿ ಇನ್ಫಾರ್ಮ್ ಮಾಡಿದ್ರೆ ಖಂಡಿತವಾಗ್ಲೂ ನಾನು ನಿಮ್ಮ ಜೊತೆ ನಿಮ್ಮ ಮನೆಗೆ ಅತಿಥಿಯಾಗಿ ಹಾಜರ್ ಒಂದು ಲಕ್ಷ್ಮಿಯಾಗಿ ನಿಮ್ಮ ಮನೆಗೆ ನಾನು ಬರ್ತೀನಿ. ಖಂಡಿತವಾಗ್ಲೂ ಮಿಸ್ ಮಾಡಲ್ಲ. ಎಷ್ಟು ಜನ ಮಾಡಿರ್ತಾರೆ ಅದರಲ್ಲಿ 10 ಜನದಿಂದ 9 ಜನ ಮೇನಾಗಿ ಬರೋದು, ಅದಕ್ಕೆ ಎಕ್ಸ್ಟ್ರಾ ಒಬ್ಬರನ್ನ ಅಂದ್ಬಿಟ್ಟು 10 ಜನದ ಮನೆಗಳಿಗೆ ನಾನು ಬರ್ತೀನಿ. ಯಾರೇ ಆದರೂ ನಿಮಗೆ ಇಷ್ಟ ಇದ್ದು ನನ್ನನ್ನು ಬರ್ಮಾಡಿಸ್ಕೊಳ್ಳೋಕ್ಕೆ ಇಷ್ಟಪಟ್ಟರೆ ಖಂಡಿತವಾಗ್ಲೂ ಕಾಲ್ ಮಾಡಿ. ನರ್ಸು ನಂಬರು ಹಾಕಬಾರ್ದು ಯಾವುದೇ ಕಾರಣಕ್ಕೂ. ನನ್ನನ್ನು ನೀವು ಮೀಟ್ ಮಾಡಬೇಕು, ಇದು ಮಾಡಬೇಕು ಅಂತ ಹೇಳಿದ್ರೆ ಖಂಡಿತವಾಗ್ಲೂ ನೀವೇ ನನಗೆ ಕಾಲ್ ಮಾಡಿ ಇನ್ಫಾರ್ಮ್ ಮಾಡಿದ್ರೆ ಮಾತ್ರ ನಾನು ನಿಮ್ಮ ಮನೆಗೆ ಬರ್ತಿದ್ದೀನಿ, ಓಕೆನಾ? Thank you so much. ಇವತ್ತಿನ ವ್ಲಾಗ್ ಮುಗಿಸ್ತಾ ಇದ್ದೀನಿ. ಎನಿ ವಿಶಸ್ ಏನಿದು ಇದನ್ನೆಲ್ಲ ತಿಂದು ಮುಗಿಸೋಷ್ಟರಲ್ಲಿ ತುಂಬ ಲೇಟಾಗಿ ಹೋಗುತ್ತೆ. ಸೊ ಮಧ್ಯಾಹ್ನದ ಅಡುಗೆ ಇದು. ನನ್ನ ಒಂದು ಮಧ್ಯಾಹ್ನದ ಅಡುಗೆನ ನಾನು ಇನ್ನೂ ಊಟ ಮಾಡಿಲ್ಲ, ಟೈಮ್ ಮುಗ್ದೋಗ್ತಾ ಇದೆ. ಸೊ ಬಾಯ್ ಬಾಯ್, ಹೋಗ್ತಿದ್ದೀನಿ, ಬಾಯ್. ಇನ್ನು ನೆಕ್ಸ್ಟ್ ವಿಡಿಯೋದಲ್ಲಿ ನಿಮಗೆ ಒಳ್ಳೆ ಸರ್ಪ್ರೈಸ್ ನಾಳೆ ಇದರಲ್ಲಿ ಇನ್ನೇನಿರುತ್ತೋ ಗೊತ್ತಿಲ್ಲ. ಸೊ ನಾಳೆದು ನಾಳೆಗೆ, ನಾಳೆ ಇದನ್ನ ಯೋಚನೆ ಮಾಡಲೇಬಾರ್ದು, ತಲೆ ಕೆಡ್ಸ್ಕೋಬಾರ್ದಲ್ವ? ಸೊ ಕೂಲಾಗಿರಿ, ಆರೋಗ್ಯವಾಗಿರಿ, ಆರೋಗ್ಯವಾಗಿ ಕಾಪಾಡ್ಕೊಳ್ಳಿ. ಯಾರ್ಯಾರು ಬರ್ತಡೇ ಸೆಲೆಬ್ರೇಷನ್ ಮಾಡ್ತಾಯಿದ್ರೆ ಎಲ್ಲರಿಗೂ ನನ್ನ ಕಡೆಯಿಂದ ಹುಟ್ಟು ಹಬ್ಬದ ಆರ್ಥಿಕ ಆರ್ಥಿಕ ಶುಭಾಶಯಗಳು. ಯಾರ್ಯಾರಿಗೆ ಕಮೆಂಟ್ ಮಾಡೋಕ್ಕಾಗ್ತಾ ಇಲ್ಲ, ನಾನು ಒಂದು ರಿಪ್ಲೈ ಮಾಡೋಕ್ಕಾಗ್ತಿಲ್ಲ ಅಂದರೆ ದಯವಿಟ್ಟು ಕ್ಷಮಿಸಿ. ನಾನು ನಿಮ್ಮ ರಿಪ್ಲೈಗೆ ನಾನು ಯಾವತ್ತೂ ಮೋಸ ಮಾಡಲ್ಲ, ಆದಷ್ಟು ಟ್ರೈ ಮಾಡಿ ರಿಪ್ಲೈ ಮಾಡ್ತೀನಿ. ಇದ್ರ ಜೊತೆಗೆ ಬಂದುಬಿಟ್ಟು ನಾನು ಇನ್ನೊಂದು ಬರವಾರದಲ್ಲಿ ಕ್ವಶನ್ ಆ್ಯಂಡ್ ಆನ್ಸರ್ ಮಾಡ್ತಾಯಿದ್ದೀನಿ. ನಿಮಗೆ ನನ್ನ ಬಗ್ಗೆ ತಿಳ್ಕೊಬೇಕು, ನನ್ನ ಬಗ್ಗೆ ಏನಾದರೂ ಇಲ್ಲ ಪೂಜೆ ಬಗ್ಗೆ ಯಾವ್ದಾದ್ರು ತಿಳ್ಕೊಬೇಕು ಅನ್ನೋದಿದ್ದರೆ ದಯವಿಟ್ಟು ಕಮೆಂಟ್ ಮಾಡಿ. ಕಮೆಂಟ್ ಮಾಡಿ ನಿಮ್ಮ ಮೆಸೆಂಜರ್ಸ್ ಕ್ವಶನ್ಸ್ಗಳನ್ನೆಲ್ಲ ಕಲೆಕ್ಟ್ ಮಾಡಿಕೊಂಡು ನಾನು ಅದಕ್ಕೆ ನಿಮ್ಮ ಪ್ರಶ್ನೆಗೆ ನನ್ನ ಉತ್ತರ ಅಂದ್ಬಿಟ್ಟು Q&A ಅದನ್ನ ಆನ್ಸರ್ನ ನಿಮಗೆ ಒಂದು ಲಾಗ್ ಮುಖಾಂತರ ತಿಳಿಸ್ತೀನಿ. ಓಕೆನಾ? ಓಕೆ ಫ್ರೆಂಡ್, ಬಾಯ್ ಬಾಯ್. ಹೋಗಿದ್ದು ಬನ್ನಿ. ನಾನು ಬಜ್ಜಿ ಬೋಂಡ ತಿನ್ನಬೇಕು, ಟೈಮ್ ಆಗ್ತಾ ಇದೆ, ಹೊಟ್ಟೆ ಹಸಿತಾ ಇದೆ. ಬಾಯ್, ನಾಳೆ ವಿಡಿಯೋದಲ್ಲಿ ಸಿಗೋಣ. ಬಾಯ್ ಬಾಯ್.